ಮೂರು ಸೀಸನ್ ಒಂದೂವರೆ ಕೋಟಿ ಇದ್ದೀವಿ ಐವತ್ತು ಲಕ್ಷ ಲಕ್ಷ ಐವತ್ತು ಲಕ್ಷ ಸೊ ಈ ಮಿಡ್ಲ್ ಕ್ಲಾಸ್ ಹುಡುಗರಿಗೆ ಕೋಟಿ ಅರ್ಧ ಕೋಟಿ ಕನಸನ್ನ ಕಾಣಿಸಿ ಆ ಅರ್ಧ ಕೋಟಿನ ಗೆಲ್ಲುವಂಥ ಸಾಮರ್ಥ್ಯನ ಕೊಟ್ಟು ಬೆಂಬಲನ ಕೊಟ್ಟು ಗೆಲ್ಲಿಸೋ ಹಾಗೆ ಮಾಡಿದ್ದು ನಮ್ಮ ಪರಮೇಶ್ವರ್ ಗುಳ್ಕಲ್ ಅವರು ಆ್ಯಂಡ್ ಒಬ್ಬ ಪತ್ರಕರ್ತನಾಗಿದ್ದು ಅದರ ನಂತರ ಒಂದು ಟಿ ವಿ ಚಾನಲ್ ವ್ಯವಸ್ಥಾಪಕನಾಗಿದ್ದು ಅದರ ನಂತರ ಪ್ರತಿ ಹಂತದಲ್ಲೂ ಕೂಡ ಅವರ ಛಾಪನ್ನು ಪ್ರತಿ ಕ್ಷೇತ್ರದಲ್ಲೂ ಮುಗಿಸ್ಕೊಂಡು ಬಂದಿದ್ದಾರೆ ಇವತ್ತು ಸಿನಿಮಾ ರಂಗ ಕಾಲಿಟ್ಟಿದ್ದಾರೆ ಒಬ್ಬ ನಿರ್ದೇಶಕನಾಗಿ ಅದರಲ್ಲೂ ಕೂಡ ಗೆದ್ದಿದ್ದಾರೆ ಅನ್ನೋದಕ್ಕೆ ಯಾವ ಸಂಶಯೂ ಇಲ್ಲ ಯಾಕಂತ ಹೇಳಿದ್ರೆ ಪಕ್ಕಾ ಕಮರ್ಷಿಯಲ್ ಪೈಸಾ ವಸೂಲ್ ಸಿನ್ಮಾ ಇದನ್ನು ಈ ಥರ ಒಂದು ಸಿನಿಮಾ ನೋಡಿದ್ರೆ ಭಾಳ ಸಮಯಗಳಾಗಿತ್ತು ಕನ್ನಡ ಚಿತ್ರರಂಗ ನನಗಂತೂ ಅದನ್ನು ನೋಡೋವಂಥ ಒಂದು ಅವಕಾಶ ಸಿಕ್ಕಿದೆ ಇನ್ನೂ ನೂರು ರೂಪಾಯಿ ನೂರು ರೂಪಾಯಿ ಇನ್ನೂರು ರೂಪಾಯಿ ಇನ್ನೂರ ರೂಪಾಯಿ ದುಡ್ಡು ಕೊಟ್ಟು ಟಿಕೆಟ್ ಕೊಟ್ಟು ಸಿನಿಮಾ ನೋಡ್ತೀರಾ ಆ್ಯಂಡ್ ಬಡ್ಡಿ ಸಮೇತ ಕೋಟಿ ಸಿನಿಮಾ ನಿಮಗೆ ವಾಪಸ್ ಎಂಟರ್ಟೈನ್ಮೆಂಟ್ ಕೊಡುತ್ತೆ ಡೌಟೇ ಇಲ್ಲ ಹತ್ತಿರ ಚಿತ್ರ ಮಂದಿರಗಳಲ್ಲಿ ಬನ್ನಿ ಆ್ಯಂಡ್ ಸಿನಿಮಾ ನೋಡಿ ಈ ಸಿನಿಮಾನ ಕೇಳಿಸಿ ಇನ್ನು ಉಳಿದಿರೋ ಐವತ್ತೈವತ್ತು ಲಕ್ಷಗಳು ಮಾತಾಡ್ತಾರೆ ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ಆರಾಮ್ ಸರ್ ಒಳ್ಳೆ ಸಿನಿಮಾ ಮಾಡಿದ್ದಾರೆ ಮಿಟ್ಲ ಸ್ಲೀಪಲ್ಲಿ ಸಂದರ್ಭಗಳು ಯಾವ ಥರ ಆಟ ಆಡ್ತವೆ ಕಾಲುಗಟ್ಟೆ ತುತ್ತೆ ಅದಕ್ಕೋಸ್ಕರ ಎಲ್ಲ ಎಷ್ಟೆಲ್ಲ ಪ್ರಯತ್ನ ಕೊಡ್ತಾರೆ ಅಂತ ಸೂಪರ ಮಾಡಿದ್ದಾರೆ ದಯವಿಟ್ಟು ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ನಾಲ್ಕು ನನ್ನ ಬಗ್ಗೆ ಹೇಳಬೇಕಾಗಿಲ್ಲ ಅದು ಕಲಾವಿದ್ರು ಇದ್ದಾರೆ ಎಲ್ಲ ಅದ್ಭುತವಾಗಿ ಮಾಡಿದ್ದಾರೆ ಆಗಲೇ ಶೈನ ಹೇಳ್ತಾಯಿದ್ರು ಅಂದರೆ ಐವತ್ತು ಲಕ್ಷ ಆದರೆ ಎಷ್ಟು ಕನಸು ಇಟ್ಕೊಂಡು ನಾಲ್ಕು ನಾಲ್ಕು ತಿಂಗಳು ಮೂರು ಮೂರು ತಿಂಗಳಿಗೆ ಅಲ್ಲಿ ಹೋಗಿ ಎದ್ದಾಗ ಅದ್ರ ಆ ಐವತ್ತು ಲಕ್ಷ ಬಿಡಿ ಅದನ್ನು ಗೆಲ್ಲೋದಕ್ಕೆ ಎಷ್ಟು ವರ್ಷಗಳ ಕನಸೇ ಇರ್ತದೆ ಒಂದು ಕೋಟಿ ಸೂಪರ್ ಆಗಿದೆ ಕೋಟಿ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ ಲಕ್ಷ ಇದು ಪ್ರೀ ಕೋವಿಡ್ ಕೋವಿಡ್ ಕೋಟಿ ಒಂದು ಬಹಳ ಉತ್ತಮವಾದಂಥ ಸಿನಿಮಾ ಒಬ್ಬ ಕ್ಲಾಸ್ ಹುಡುಗ ಅವನ ಜೀವನದಲ್ಲಿ ಏನೇನೆಲ್ಲ ಕಷ್ಟಗಳನ್ನ ಅನುಭವಿಸ್ಬೋದು ಏನೆಲ್ಲ ಕಷ್ಟಗಳನ್ನು ನೋಡಿರ್ಬೋದು ಅನ್ನೋದನ್ನ ಕಥಾ ಒಂದು ಈ ಕಥೆಯಲ್ಲಿ ಬಹಳ ಸುಂದರವಾಗಿ ಹೇಳಿದ್ದಾರೆ ಪರಮ್ ಸರ್ ಅವರು ನಾವೆಲ್ಲರೂ ಒಂದು ಕೋಟಿ ಅನ್ನೋದು ನಾನು ಆ್ಯಕ್ಚುಲಿ ನಾನು ಬಟ್ ಆ ಪಾತ್ರದ ಹೆಸರು ಕೋಟಿ ಅಂತೀವಿ ಅಲ್ಲ ಅದಕ್ಕೆ ಒಂದು ಅರ್ಥ ಇದೆ ಅವ್ನು ಯಾಕೆ ಕೋಟಿ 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 ಅಂತ ಇರ್ತಾರೆ ಅಂತ ಅಂದರೆ ನಮ್ಮೆಲ್ಲರ ಜೀವನದಲ್ಲೂ ಸಾವುಕಾರ ಅನ್ನೋ ಒಂದು ಫ್ಯಾಕ್ಟ್ರಿ ಯಾವಾಗಲೂ ಒಂದು ಸಲ ಬಂದು ಹೋಗಿರ್ತಾರೆ ಯಾವಾಗಲೂ ಒಂದು ಸಲ ನಮ್ಮ ಜೀವನದಲ್ಲಿ ಏನೋ ಒಂದು ಕಷ್ಟ ಕೊಡ್ತಿರ್ತದೆ ಆ ಕಷ್ಟಕ್ಕೆ ನೀವು ಯಾವ ರೀತಿ ಸ್ಪಂದಿಸ್ಬೋದು ಮುಂದೆ ಯಾವ ರೀತಿ ಅವನು ಒಂದು ಅವನು ಸೇಫ್ ತೀರಿಸ್ಕೊಳ್ಬೋದು ಅನ್ನೋದು ಒಂದು ಈ ಕಥೆ ಇದೆ ಆ್ಯಂಡ್ ಪ್ರತಿಯೊಬ್ಬರು ನಟನೂ ತುಂಬ ಚೆನ್ನಾಗಿದೆ ನನಗೆ ಡಾಲಿಯವರು ಅವರ ಪಾತ್ರದಲ್ಲಿ ಭಾಳ ಸುಂದರವಾಗಿ ಹೊರತಾಯ ಪ್ರವೇಶ ಮಾಡಿ ಅನುಭವಿಸಿ ಆ್ಯಕ್ಟ್ ಮಾಡಿದರು ನನಗೆ ಪರ್ಸ್ನಲಿ ರಮೇಶ್ ಚಂದ್ರ ಸರ್ ಅವರ ದೊಡ್ಡ ಫ್ಯಾನ್ ನಾನು ಸೊ ರಂಗಾಯಣ ರವಿ ಸರ್ ತಾರಮ್ಮ ತಾರಮ್ಮನಲ್ಲಿ ನಾನು ಆ್ಯಕ್ಚುಲಿ ಅವ್ರಿಗೆ ನಾನು ಹೇಳಿದ್ದು ನಾನು ಅಮ್ಮನ ನೋಡ್ತೀನಿ ನನಗೆ ಯಾಕಂದರೆ ಇಬ್ಬರು ತುಂಬ ರಿಸ್ಮಲ್ ಆ್ಯಕ್ಟರ್ ಆಗುತ್ತೆ ಅವರು ಕೂಡ ಅಷ್ಟೇ ನನಗೆ ಒಬ್ಬ ಮಿನಿ ಕ್ಲಾಸ್ ಹುಡುಗನ ತಾಯಿ ಕಾಣ್ತಾರ ಅವರಿಗೆ ಒಟ್ಟಾರೆಯಾಗಿ ಸಿನಿಮಾ ತುಂಬ ಚೆನ್ನಾಗಿದೆ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಆರು ತಿಂಗಳಿಂದ ಒಳ್ಳೆ ಕನ್ನಡ ಸಿನಿಮಾ ಬಂದಿಲ್ಲ ಅಂತ ತುಂಬ ಬೇಡಿಕೆ ಇತ್ತು ಕನ್ನಡ ಜನತೆಗೆ ಸಿನಿಮಾ ಬಂದಿದೆ ದಯವಿಟ್ಟು ಬನ್ನಿ ಎರಡು ಸಾವಿರದ ಇಪ್ಪತ್ನಾಲ್ಕು ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸ ಬ್ಯಾಡ್ ಬಾಯ್ ಕೊಟ್ಟಿದೆ ರಮೇಶ್ ಚಂದ್ರ ನಾನು ಅದ್ರ ಜೊತೆಗೆ ಈ ಒಂದೂವರೆ ಕೋಟಿಯಿಂದ ಕೋಟಿ ಸಿನಿಮಾಗೆ